ಹಾಂ
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel.
ಹ್ಞೂ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಇದು ಒಂದು ಯೂನಿಕ್ ಆಗಿ ಮತ್ತು ಒಂಥರ ಡಿಫ್ರೆಂಟಾಗಿ ವಿಡಿಯೋ ಮಾಡ್ತಿದ್ದೀವಿ. ಏನಪ್ಪ ಅಂದರೆ ಡ್ಯಾನ್ಸು, ಡೈಲಾಗು ಮತ್ತು ಸಾಂಗ್ ಅಂತ ಬರೆದಿದ್ದೀನಿ. ಇದು ಯಾರಿಗೆ ಬರುತ್ತೋ ಅವರು ಒಂದು ಚೀಟಿ ತಗೊಂಡು ಈ ಒಂದು ಬಾಟ್ಲನ್ನ ತಲೆ ಮೇಲೆ ಇಟ್ಕೊಂಡು ಏನು ಬರುತ್ತೋ ಅದನ್ನು ಆ್ಯಕ್ಟ್ ಮಾಡಿ ತೋರಿಸ್ಬೇಕು. ಇದೇ ಈ ವಿಡಿಯೋದ ಚಾಲೆಂಜ್. ನಿಮಗೆ ಗೊತ್ತೈತೆ ಚಾಲೆಂಜ್? ಅರ್ಥ ಆಗೈತಾ? ಅರ್ಥ ಆಗೈತಾ? ಅವ್ರಿಗೂ ಅರ್ಥ ಆಗೈತೆ. ಹ್ಞೂ
ನಮ್ಮ ಸ್ಕೂಲಿಂದ ಹೇಳ್ತೀನಿ.
ಯಾವ್ದು ಒಟ್ಟು ಹೇಳಿ ಇಲ್ಲಿ.
ಹ್ಮ್ ಮತ್ತೆ ಈ ಕಡೆ ಬಾರ.
ಏ ಫಸ್ಟ್ ಅದಕ್ಕೆ ಹೇಳಿದ್ದು ಅದು ಅಕ್ಕಿ ಮಾಡ್ಬೇಕು.
ಇಲ್ಲಿ ಸ್ವಲ್ಪ ಇಲ್ಲ ಹುಷಾರಾಗಿ. ಹ್ಮ್
ನೀ ಒಂದ್ ವೇಳೆ ನಿನ್ ನಿನ್ ಬಾಡಿ ಮೇಲೆ ಬೀಳ್ಸ್ಕೊಬೇಡ, ಕೆಳಗ ಬಿಟ್ಬಿಡು ಹಂಗಿದ್ರ.
ಮತ್ ನನ್ ಮೇಲೆ
ಹಾ,
ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ಹಳ್ಳದ ಕೆರೆ ಸೂಪರ್ ಸ್ಟಾರ್.
ಹೌದಾ?
ನಾನು ನನ್ನ ಡೈಲಾಗ್ ಬರಲ್ಲ.
ಡೈಲಾಗ್ ಅಲ್ಲದ ಬೇರೆ ಹೇಳು. ಫಿಲಿಂ ಡೈಲಾಗ್ಸ್ ಯಾವ ಎಲ್ಲ ಗೊತ್ತದ ತಗ ನಿನಗೆ.
ಯಾವ ನಿನಗೆ?
ಹಾ, ಬರಲ್ಲಮ್ಮ.
ತಡಿ ತಡಿ ತಡಿ.
ಇನ್ನು ರೀಲ್ಸ್ ಮಾಡೋದ್ರೆ ಮಾಡಿ.
ಹಾ,
ಬನ್ನಿ ಜನರೇ, ಬನ್ನಿ ಬನ್ನಿ, ಆ ಆ ಬನ್ನಿ ಬನ್ನಿ ಜನರೇ, ಬನ್ನಿ
ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ
ಬನ್ನಿ, ಆ ಆ
ಸೊ ಇಲ್ಲಿ ಫಸ್ಟ್ ಇದನ್ನ ನಿನ್ನಿಂದದು.
ಬನ್ನಿ ಬನ್ನಿ ಜನರೇ, ಬನ್ನಿ.
ಸೊ ಸೆಕೆಂಡ್ ರಂಜಿತಾ ಬರ್ರಿ ಮೇಡಮ್. ಮತ್ತೆ ನೀ ಎಲ್ಲ ತಗೋಬೇಡ, ಇದು ಆಕಿ ಆಲ್ರೆಡಿ ಮಾಡಿರೋದ್ರಿಂದ ಇದನ್ನ ತೆಗಿತೇನೆ. ತಡಿ ತಡಿ. ಹ್ಮ್
ಡೈಲಾಗು ಬರಬಾರ್ದು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಆ ಆ.
ನೀನು ಡ್ಯಾನ್ಸ್ ಬರ್ಬೇಕೆ ರಂಜಿ, ಅದನ್ನ ಇಟ್ಕೊಂಡು ಹೆಂಗ್ ಸಾಂಗ್.
ನಾನು ಹೇಳ್ತೆ, ನನಗೆ ಪಾಸ್ ಕೊಡು.
ಏ ಪಾಸ್ ಕಿ ಸಾಂಗ್.
ನಾನು ಹೇಳ್ತೆ, ನನಗೆ ಪಾಸ್ ಕೊಡು.
ಏ ಪಾಸ್ ಕಿ. ಫಸ್ಟ್ ಅದನ್ನ ಬ್ಯಾಲೆನ್ಸ್ ಮಾಡು. ನೀ ಹೇಳೋ ತನಕ ಬ್ಯಾಲೆನ್ಸ್ ಆಗಿರ್ಬೇಕು, ಇಲ್ಲಾಂದ್ರೆ ಔಟ್ ಅಕ್ಕಿ.
ಹ್ಮ್
ಹ್ಮ್ ಹ್ಮ್
ನೀನೇ ನೀನೇ ನನಗೆಲ್ಲ ನೀನೇ.
ಹೇಳಿ ಇನ್ನೊಂದೆರಡು ಲೈನ್ಸ್. ಅಷ್ಟೇ ಅಷ್ಟೇ ಹೇಳಂಗಿಲ್ಲ, ನಾನೇ ಒಪ್ಕೊಳಂಗ.
ಮಾತು ನೀನೇ
ಮಾತು ನೀನೇ, ಮನಸ್ಸೆಲ್ಲ ನೀನೇ,
ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ, ನೀನೇ ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ.
ಏ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ನೀನೇ ನೀನೇ ಮನಸ್ಸೆಲ್ಲ ನೀನೇ.
ಮ ಅಲ್ಲ, ಗ್ರೇಟ್, ಇನ್ನೂ ಬ್ಯಾಲೆನ್ಸ್ ಮಾಡತ್ತೆ, ಗ್ರೇಟ್.
ಈಗ ಉಷಮ್ಮ,
ಸೊ ಸೆಕ್ ಥರ್ಡ್ ನಾನು.
ಹ್ಮ್
ಇವಾಗ ಇವರು.
ಹ್ಞೂ ಹ್ಞೂ ಫಸ್ಟ್ ಅದನ್ನು ಬ್ಯಾಲೆನ್ಸ್ ಮಾಡು. ನೀ ಹೇಳೋ ತನಕ ಬ್ಯಾಲೆನ್ಸ್ ಆಗಿರ್ಬೇಕು, ಇಲ್ಲಾಂದ್ರೆ ಔಟ್ ಅಕ್ಕಿ.
ಹ್ಮ್
ಹ್ಞೂ ಹ್ಞೂ
ನೀನೇ ನೀನೇ ನನಗೆಲ್ಲ ನೀನೇ.
ಹೇಳಿ ಇನ್ನೊಂದೆರಡು ಲೈನ್ಸ್. ಅಷ್ಟೇ ಅಷ್ಟೇ ಹೇಳಂಗಿಲ್ಲ, ನಾನೇ ಒಪ್ಕೊಳಂಗ.
ಮಾತು ನೀನೇ
ಮಾತು ನೀನೇ,
ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬ ನಿನ್ನ ಪ್ರೀತಿ ತಾನೇ, ನೀನೇ ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ.
ಏ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ನೀನೇ ನೀನೇ ಮನಸ್ಸೆಲ್ಲ ನೀನೇ.
ಮ ಅಲ್ಲ, ಗ್ರೇಟ್, ಇನ್ನೂ ಬ್ಯಾಲೆನ್ಸ್ ಮಾಡತ್ತೆ, ಗ್ರೇಟ್.
ಈಗ ಉಷಮ್ಮ,
ಸೊ ಸೆಕ್ ಥರ್ಡ್ ನಾನು.
ಹ್ಮ್
ಇವಾಗ ಇವರು ಡ್ಯಾನ್ಸ್.
ಹ್ಞೂ
ದೇವ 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 ಮಾಡು ಡ್ಯಾನ್ಸ್.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು.
ಹೆಂಗೆ ಹೆಂಗ್ ಮಾಡ್ತಾರೆ
ಬ್ಯಾಂಗಲ್ ಬಂಗಾರಿ
ಅಲ್ಲ, ಖುಷಿ
ನೋಡು.
ಬ್ಯಾಂಗಲ್
ಪಡ್ಬೇಡ್ರಿ, ಇನ್ನೊಂದ್ ಐತೆ ಅದ್ರಲ್ಲಿ ಡ್ಯಾನ್ಸ್ ಅನ್ನೋದು, ಅದು ಯಾರಿಗೆ ಬರ್ತೈತೆ ನೋಡೋಣ ಅಂತ.
ಹ್ಮ್ ನನಗೆ ಡ್ಯಾನ್ಸ್ ನಾನು ಮಾಡ್ತೀನಿ.
ಓಕೆ, ಯಾವ ಡ್ಯಾನ್ಸ್ ಮಾಡ್ಲಿ? ತಡಿ ತಡಿ ತಡಿ
ಹ್ಮ್ ಮಾಡು. ಯಾವ್ದು ಮಾಡ್ತಿ?
ತಡ್ರಿ. ಏ ಕಾವ್ಯ, ವಿಡಿಯೋ ಮುಂದೆ ನಿಂದ ಕೈ ಬರ್ಗಿ ಇಲ್ಲಿ ಬಂದು ಮಾತಾಡ್ರಿ.
ನಂದಿ ಬಟ್ಲು ನಂದಿ ಬಟ್ಲು ಕಣ್ಣೋಳೆ.
ಸುಮ್ಮನೆ
ಯಾವ ಡ್ಯಾನ್ಸ್, ಯಾವ ಹಾಡಿ, ಯಾವ ಹಾಡಿ
ಸುಮ್ಮನೆ ಅಲ್ಲಿ ಬೀಳ್ತೈತೆ ಮೇಲೆ.
ಅಮ್ಮ ಅಮ್ಮ ಸುಮ್ಮನೆ ನಂದಿ ಬಟ್ಲು ಮಾಡ್ಬಿಡು, ಅದು
ಡ್ಯಾನ್ಸ್ ಮಾಡ್ಲಿ ಹೇಳ?
ಬೇಡ,
ಈಸಿ ಐತಿ, ಕಷ್ಟ.
ಅಲ್ಲೇ ಅಲ್ಲಿ ಯಾವ್ದು ಮಾಡ್ಲಿ ಹೇಳ? ಅದು ಅದು ಬಿಟ್ಟೆ, ಅದು ಬಿಟ್ರೆ, ಅದು ಬಿಟ್ರೆ
ಅದು ಚೆನ್ನಾಗೈತೆ, ನೀನು ಈಸಿಯಾಗಿ ಮಾಡ್ಬೋದು.
ನನಗೆಲ್ಲ ಪಾಸ್ಕೊ, ನಾನು ಅದು ಮಾಡು.
ಏ ಬ್ಯಾಡ, ಸುಮ್ಮನೆ.
ಅಮ್ಮ ಇದು ನಂದಿ ಬಟ್ಲು ಕಣ್ಣೋಳೆ ಹಂಗೆ ನಿಂತ್ಕೊಂಡ ಮಾಡ್ಬೋದು ಅದನ್ನ, ಸ್ಟೆಪ್
ಅದು ಬೇಡ, ಅದನ್ನೇ ಮಾಡಕ್ಕೆ ಚೆನ್ನಾಗೈತಿ.
ಯಾವ್ದು?
ಹಾಕಂಗಿಲ್ಲ.
ಹಿಂಗೆ ಬ್ಯಾಂಗಲ ಬಂಗಾರಿ
ತಡಿ, ಸಾಂಗ್ ಹೇಳ್ರಿ, ಸಾಂಗ್ ಹೇಳ್ರಿ ನೀವು.
ಅಯ್ಯ ಅಮ್ಮ ಬಿದ್ದ ಬೀಳ್ತು ಅಕ್ಕ ಬಿಡು.
ಹೇಳೆ ನೀನು ಯಾವ ಸಾಂಗ್?
ಬ್ಯಾಂಗಲ್ ಬಂಗಾರಿ ಬ್ಯಾ ಇದು ನಂದಿ ಬಟ್ಲು ಮಾಡು.
ಅದು ಬೇಡ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ನನಗೆ
ಏ ಇನ್ನೊಂದು ಚಾನ್ಸ್ ಕೊಡ್ಬೇಕಪ್ಪ ನೀವು. ನಾನು ಈಗೀಗ ಇನ್ನೊಂದು ಚಾನ್ಸ್ ಕೊಟ್ಟಿಲ್ಲ.
ಹಾ
ಹೋಗುಮೆ ನಿನ್ ಹಂಗ ಆಕ್ಷನ್ ಮಾಡ್ಬೋದು ಅದು. ನಂದಿ ಹೋಗುಮೆ ನಿನ್ ಹಂಗ ಆಕ್ಷನ್ ಮಾಡ್ಬೋದು ಅದು. ನಂದಿ ಆಕ್ಷನ್ ಮಾಡ್ಬೋದು ಅದು. ನಂದಿ
ಅಯ್ಯೋ ಏನಾಗಲ್ತಕ ಒಣಗ್ತೈತೆ ಅದು.
ಡ್ರೆಸ್ ತೋರಿಸಿದಲ್ಲೇ ಖುಷಿ ಅಂತ. ಯಪ್ಪ, ಏನ್ ಮರ್ಯಾದೆ ಕೊಡ್ತೀವ ಚಿಕ್ಕಮ್ಮಗ. ಕಾವ್ಯ ಈ ಕಡೆ ಸರಿ. ಏ ಇದು ಲಾಸ್ಟ್ ಚಾನ್ಸ ನನಗೆ.
ಇದೇ ಲಾಸ್ಟ್ ಚಾನ್ಸ್, ನಮ್ಮ ತಡ್ರೆ ಯಾರಿಲ್ಲ.
ಹ್ಮ್
ಯಾಕೆ ಹೇಳು?
ಚಾನ್ಸ್ ಮೇಲೆ ಚಾನ್ಸ್. ತಡಿ,
ಹ್ಮ್
ನೀವು ಅರ್ಥ ಮಾಡ್ಕೋಬೇಕು. ಬ್ಯಾಲೆನ್ಸ್ ಡ್ಯಾನ್ಸ್ ಹೆಂಗ್ ಮಾಡ್ಬೇಕು? ನಿಂದೇನ ಡೈಲಾಗ್ ಹಾಕಿದೇನಾ?
ನಂದಿ ಬೆಟ್ಲು ಕಣ್ಣೋಡೆ
ನೀನು ಅಕ್ಕ ಹೆಂಗ್ ಮಾಡ್ಬೇಕು?
ನನ್ ಬ್ಯಾಲೆನ್ಸ್ ಮಾಡಾಕ ಬರಾಕತ್ತಿಲ್ಲ.
ಯಾವ್ದು ಅಂದ್ರೆ
ತಡಿ, ಸರಿ ರೇ ಸರಿ ರೇ.
ತಿತಿಲಿ ತಿತಿಲಿ ಅದ್ ಮಾಡಕ್ಕ.
ನೀವು ಅಳ್ಳಾಡ್ಬಾರ್ದು ಚಂದ ಇದು ಮಾಡ್ ನಂದಿ ಬಟ್
ತತಿಲಿ ಸರಿ, ನೆಕ್ಸ್ಟ್ ಬಾರಮ್ಮ. ಅಲ್ಲ, ತಿತಿಲಿ ಏನೋ ತತಿಲಿ.
ತತ್ತಲಿ ತತ್ತಲಿ ತತ್ತಲಿ, ಯಾಕಂದ್ರ ಎಗ್ ಎಗ್ ರೈಸ್ ಅಂದ್ರೆ ಬಹಳ ಇಷ್ಟ.
ಪ್ಲಸ್ ಅವ್ರು ನಗಕತ್ತಾರೆ, ಅದಕ್ಕೆ ನಾನು ಮಾಡ್ತಿದ್ದೀನಿ.
ಅದಕ್ಕೆ ನೀನು ತತ್ತಿ ನೆನಪಾಗೈತಿ, ಹೌದಿಲ್ಲ?
ಸರಿ, ಹ್ಞೂ ತತಿಲಿ ತತಿಲಿ ತಿತಿಲಿ ತಿತಿಲಿ
ಡ್ಯಾನ್ಸ್ ಮಾತ್ರ ಬರಬಾರ್ದು.
ನಾನು ತತ್ತಲಿ ತತ್ತಲಿ ಎಗ್ ರೈಸ್
ತತಿಲಿ. ಏನೋ ನೀವು ನಿಜವಾಗ್ಲೂ ನಾನ್ ವೆಜ್ ನೆನಪಾಗಿಲ್ಲ.
ಡ್ಯಾನ್ಸು.
ಡ್ಯಾನ್ಸ್.
ಡ್ಯಾನ್ಸ್ ಮಾಡ.
ಸೊ ಇವಳಿಗೆ ಡ್ಯಾನ್ಸ್ ಬಂದೈತಿ. ಹಂಗ್ಯಾಕ್ ಮಾಡ್ತೀಯೇ?
ಏನಾಗಲ್ಲ, ಮಾಡ್ಬೇಕು ನೀನು.
ಹಂಗ್ಯಾಕ್ ಮಾಡ್ತೀಯ?
ಹಾ, ಯಾವ್ದು ನಿನಗೆ ಗೊತ್ತ? ಎಲ್ಲ ಗೊತ್ತೈತಗ, ನಮ್ಗೆ ಅಷ್ಟು ಗೊತ್ತಿಲ್ಲ.
ಎಲ್ಲ ಗೊತ್ತೈತಗ ನಿನಗೆ. ಹಾ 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 ಸಮಾಧಾನ.
ನಂದಿ ಬಟ್ಲು ಕಣ್ಣು ಆಡಲ್ರಿ
ಹ್ಮ್ ಸ್ವಲ್ಪ ಹಿಂಗ ಹಿಂಗ ಹಿಂಗ್ ಮಾಡ್ಬೇಕು
ಹಂಗ ನಿಂತ್ಕೊಂಡು ನಾವು ಮಾಡ್ತೀವಿ.
ಆಡಲ್ರಿ
ನನಗೆ. ನನ್ನ ತಲೆ ಮೇಲೆ ಇಟ್ಟಂಗ ಅನ್ಸಾಕತ್ತೈತೆ ನನಗೆ.
ಆಡಡ್ರಿ ಆಡಡ್ರಿ.
ಹಾ, ನಂದಿ ಬಟ್ಲು ಕಣ್ಣೋಳೆ ಬೆಣ್ಣೆ ಕಡೆಯೋ ಊರೋಳೆ ಪರ್ಪಂಚ
ಕಣ್ಣೋಳೆ ಅಡ್ಡೆ ತಂದು ರೋಳೆ ತಂಗೆ ನೀನೇ ನಂಗೆ
ಆಣೆ ಮಾಡ್ಲ ಕಾವೇರಿ ಮ್ಯಾಗೆ ಹೋಗುಮೆ ಹೋಗುಮೆ.
ಮಾಡ್ಲಾ ಮೇಲೆ ಮೇ ಹೋಗುಮೆ ನಿನ್.
ಇನ್ನೊಂದ್ ಚಾನ್ಸ್ ಕೊಡ್ತೆ.
ಮೊನ್ನೆ ಇದು ನೂರ ಮೂವತ್ತು ರೂಪಾಯಿ ತಗೊಂಡಿದ್ದಂತಲ್ಲ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್. ನಾನು ಔಟ್.
ಔಟ್ ಔಟ್.
ನಾನು ಫಸ್ಟ್ ಗೆದ್ದಿದ್ದೆ.
ನೀನೊಂದ್ ಮಾಡೋ ಬರ,
ಬರಕ ನೀನ್ ಬರಕ.
ಇವೆಲ್ಲಪ್ಪ
ನೀನೊಂದ್ ಮಾಡಬರ.
ಏನ್ ಮಾಡ್ಬೇಕು?
ಹಾ ಅಕ್ಕ, ಅಕ್ಕ ಹೇಳಕ್ಕ.
ಫಸ್ಟ್ ಹೇಳ್ರಿ.
ನೀ ಚೀಟಿ ತಗ, ಚೀಟಿ ತಗ.
ಇದ್ರಾಗ ಒಂದ್ ಚೀಟಿ ತಗೋಬೇಕು.
ಚೀಟಿ ತಗಕ್ಕ ನೀನು.
ಏ ತಡಿ, ಅಷ್ಟು ಹಾಕೋಣ. ಹಂಗಂದ್ರ ಆಕಿ ಸ್ವಲ್ಪ ಕನ್ಫ್ಯೂಸ್ ಆಕತ್.
ಡ್ಯಾನ್ಸ್ ಬರ್ಬೇಕು ನೋಡಗ.
ಏಯಪ್ಪ, ಡ್ಯಾನ್ಸ್ ಗಿನ್ಸ್ ಎಲ್ಲ ಬರಲ್ವ ನನಗೆ?
ಇದ್ರಾಗ ಏನ್ ಬರ್ ತಡಿ, ಇದ್ರಾಗ ಏನ್ ಬರ್ತೈತಿ
ನಾನು ಡ್ಯಾನ್ಸ್ ನೋಡಿದ್ರೆ ಶಾಕ್ ಆಕ್ಕಾರ ಅವ್ರು.
ಇರ್ಲಿ.
ಅದನ್ನ ಈ ತಲೆ ಮೇಲೆ ಬಾಟ್ಲ್ ಇಟ್ಕೊಂಡ್ ಮಾಡಿ ಹೋಗ್ಬೇಕು.
ಹ್ಮ್
ಅಯ್ಯೋ ಶಿವ ಶಿವ, ಡ್ಯಾನ್ಸ್ ಹೆಂಗ್ ಮಾಡ್ಬೇಕವ?
ಹಾ ಅನ್ಕೊಳಕ ಸಾಂಗ್ ಹೇಳಕ.
ಅದ್ನ ಹಂಗ ಹಿಡ್ಕೊಂಡ್ ಮಾಡಂಗಿಲ್ಲ, ಬಿಟ್ಟು ಮಾಡ್ಬೇಕು. ಯಾವ ಸಾಂಗ್ ಮಾಡ್ತಿ?
ಹಾ,
ಅಯ್ಯಪ್ಪ,
ನಿನಗೆ ಯಾವ ಸಾಂಗ್ ಇಷ್ಟ ಆಯ್ತ ಆ ಸಾಂಗ್ ಇದು ಮಾಡು.
ಬ್ಯಾಂಗಲ್ ಬಂಗಾರ ಮಾಡಮ್ಮ.
ಬೇಡ ಬೇಡ ಅಂತವಲ್ಲ.
ಬ್ಯಾಡ್, ಸುಮ್ನಿರ, ಬೇರೆ ಹೇಳಕ್ಕ ನೀವು.
ಹಾ,
ಯಾವ
ಗಾಳಿ ಕೂಡ ಅದನ್ನ ಮಾಡ್ಬಿಡು.
ಆ ಗಾಳಿ ಕೂಡ ಗಾಳ ಹಾಕು ಗೆಳತಿನ.
ಹಾ, ಅದನ್ನ ಮಾಡ. ಅದ್ನ ಅದ್ನ ಇಟ್ಕೊಂಡ್ ಮಾಡಾದ್ರ
ನೀನ್ ನಗಬಾರ್ದು, ನಕ್ಕ ತೆಳ ಬೀಳ್ತತಿ.
ತಡಿ, ಒಂದು ಸಿಂಬಿ ಮಾಡ್ಕೊತೀವಿ.
ಗಾಳಿ ಕೂ
ಅಯ್ಯೋ,
ಅದೇನು ಕೊಡ್ಬ ನಾನು.
ತಗ ಇದೈತಿ.
ಏ ಬೇಡ ಬೇಡ.
ಏ ಸುಮ್ನಿರು, ಬೇಡ.
ಹಾ, ಗಾಳಿ ಕೂಡ
ಈ ಕಡೆ ಬಾ, ಅದಕ್ಕೆ
ಗಾಳಿ ಕೂಡ ಗೆಳತಿನ ನ- ನಾ ಹೇಗೆ ಮಾಡಿ ಮಾಡಬೇಕು ಗಾನ,
ಹೇಗೆ ತಾಡ ತಾನೇ ಗುಣಗಾನ,
ನಕ್ಷತ್ರ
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 ಕಾಲ್
ಕಾಲ್ಗೆಜ್ಜೆ
ಕಾಲ್ಗೆಜ್ಜೆ
ಗೆಜ್ಜೆ
ಮುತ್ತು ಕಾಲೆಜ್ಜೆ ತಾರೆ ನಾಗರ ಒಳೆಯ ಕೊಂಡಂಗೆ.
ನಕಂತೆ ಹಾ ಹೆಜ್ಜೆ ಒತ್ತಾರೆ ನಾಗರೊಳೆಯ ನವಿಲು ಕುಣಿದಂತೆ. ನೀನೊಬ್ಬಕ್ಕೆ ಇಷ್ಟು ಬ್ಯಾಲೆನ್ಸ್ ಮಾಡಿರೋದಂದ್ರ
ಅಮ್ಮ ಗೆದ್ದಂತ ಅಮ್ಮ ಗೆತ್ತ.
ಹಾ.
ಈ ನೀನೊಬ್ಬ.
ಅದು ಡ್ಯಾನ್ಸ್ ಬರ್ಬೇಕ.
ರಂಜಿತಾ ಡ್ಯಾನ್ಸ್ ಬರ್ಲಿ. ಹ್ಮ್ ಜಾಸ್ತಿ ಬರ್ದು ಹಾಕಿಲ್ಲ ಅದ್ರಾಗ ಡ್ಯಾನ್ಸ್
ಡ್ಯಾನ್ಸ್ ಅಯ್ಯೋ ಹೊಡಿ ಸಣ್ಣ ಮಜಿ.
ಮಾಡು.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ,
ಕೊಡಿ
ಅಲ್ಲೋಡಮ್ಮ.
ಫ್ರೆಂಡ್.
ನಿನ್ನ ಪ್ರೀತಿಗೆ ಒಂದೇ.
ಅಮ್ಮ ಇದನ್ನ ತೆಳಗ್ ಮಾಡಮ್ಮ.
ಸುಮ್ಮನೆ ಕೇಳಕ ಮತ್ತೆ ಕಟ್ಟಾಕತ್ತ
ಅದೇನಾಗಂತಗ
ಮಾಡ್ಬೇಡ, ಹಾಕಕತ್ತೀನಿ ಬಿಡ ನಾನು.
ಇದು ಸಣ್ಣದ್ ಮಾಡು.
ಹಾಕಕತ್ತೀನಿ ಬಿಡ, ಸೈಕಲ್ ಹಾಕಿ ಭಾಳ ಚೆನ್ನಾಗ.
ಸುಮ್ನಿರೇ.
ಗೆದ್ದವ ಮುಗೀತು.
ಏ ಈಗ ನಾವೊಂದ್ ಹೇಳ್ತೇನೆ, ಅದಕ್ಕೊಂದ್ ಮಾಡು.
ಸುಮ್ನಿರೇ.
ಗೆದ್ದವ ಮುಗೀತು.
ಏ ಈಗ ನಾವೊಂದ್ ಹೇಳ್ತೇನೆ, ಅದಕ್ಕೊಂದ್ ಮಾಡು. ಕಂಡಾಗ ಕಣ್ಣೊಡೆದು ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟೋದಿ ಕತ್ತಲದಾಗ, ಹಾಲ ತರ್ತೇನಂದ ಗೆಳತಿ ಮನೆಗೆ ಬಂದ ಮನೆಯ ಹಿತ್ತಲ ಇಟ್ಕೊಂಡು ಹಿಂದ್ ಇಟ್ಕೊಂಡ.
ಕರೆಮನ ಗುಡಿ ಮುಂದ ದಾಗ.
ಹ? ಹ.
ನೀ
ಒಬ್ಬ ಇರ್ಲಿ ಬಿಡೆ, ಇರ್ಲಿ ಬಿಡೆ, ಇರ್ಲಿ ಬಿಡೆ. ಗ್ರೇಟ್. ಅವು ಸ್ಟೋರೇಜ್ ಪ್ರಾಬ್ಲಮ್ ಇಂದ ಮತ್ತೆ ಆಫ್ ಆಗಿತ್ತು, ಮತ್ತೆ ಮಾಡತ್ತೀನಿ ರಿಟರ್ನ್. ತಡಿ, ಸ್ಟಾರ್ಟ್ ಮಾಡ್ಬಿಡ್ತೇಳ್ರಿ.
ಮಾಡ್ಲಾ?
ಹಾಂ, ಮಾಡು.
ಬ್ಯಾಟ್ರಿ.
ಹ್ಞೂ, ತಡಿ ತಡಿ.
ಇಷ್ಟನಾ?
ಈಗ ನೀ ಮಾಡ್ಬಾ, ಬಾ ಮಾಡಿ ಇಷ್ಟನ ಅಂತ ಮಾಡುವ.
ಮಾಡಕ್ಕ ಬಾ ಮಾಡು.
ಸೊ ನಂದು ಡ್ಯಾನ್ಸ್ ಪ್ರೋಗ್ರಾಮ್ ಕ್ಲಿಯರ್ ಆತ.
ಏ ಆ
ಹಾ, ಮುಗೀತು. ಮತ್ತೇನ್ ಮಾಡ್ಲೆ?
ಇವಾಗ ನಾನು
ಹ್ಮ್
ಹಾ ಮಾಡುವ, ನಿಂಗೆ ಭಾಳ ಕ್ರೇಜ್ ಇರೋದು ನಿನಗೆ ಮಾಡುವ.
ತಗ
ಇವಳಿಗೆ ಫಸ್ಟ್ ಡ್ಯಾನ್ಸ್ ಬರ್ಬೇಕು ನೋಡು,
ಹಾ, ಈಕಿಗೆ ಬರ್ಬೇಕು.
ಡ್ಯಾನ್ಸ್ ಬರಬಾರ್ದಪ್ಪ, ಹಾಡಾದ ದೇವರಿಗೆ ಬಡ್ಕೊಂಡ್ ಬರಬಾರ್ದ ಅಂತ.
ಅಯ್ಯೋ, ಅದ ಬರ್ಬೇಕಂತ ದೇವ್ರಿಗೆ ಬಡ್ಕೊಂಡ್ ಆಕೀಗ
ಬರ್ಬೇಕು ನೋಡು.
ಏ ಬರಬಾರ್ದಂತ ಬಿಡು.
ಅದ ಬಂತು
ಕಣ್ಣಾಗೈತಿ.
ನೀನ್ ಹೆಂಗ್ ತಗೋದು? ನಾನು ತೆಗೆದು ತಗೋದು ಆಟ ಅಂತ ಫಸ್ಟಿಗೆ.
ಅಕ್ಕ ಎಷ್ಟು ಜಾಣ.
ನೀಲಮ್ಮ, ಅದೇ ಹಾಕಲ್ವಾ? ನೀನೊಂದು ಮಾಡು. ಹಾಕಲ್ವಾ? ನಾನು ಎಲ್ಲಿ ಹಾಕಲ್ಲ.
ಅದ್ರ ಸುದ್ದಿ ಬೇಡ ನಮಗ.
ಹ್ಮ್
ಡ್ಯಾನ್ಸ್ ಬರ್ಬೇಕು.
ಡ್ಯಾನ್ಸ್ ಬಂದ್ರೆ
ಎರಡದವು ಡ್ಯಾನ್ಸ್ ಚೀಟಿ. Song, okay song. ಏ ಸ್ವಲ್ಪ ಜಾಸ್ತಿ ಗಲಾಟೆ ಯಾರು ಮಾಡ್ಬಿಟ್ರೆ ಅಕ್ಕಿ ಒಂಚೂರು ಆಡಾಕ ಮಾತಾಡಕ್ ಬಿಡ್ರಿ ಅಕ್ಕಿ.
ಹ್ಮ್ ಹೇಳವ ನೀನ ಭಾಳ ಎಲ್ಲಾರ ಇಬ್ರಕ್ಕಿಂತ ಚೆನ್ನಾಗಿ ನೀನೇ ಮಾಡ್ತಿ ಮಾಡು, ಹೇಳ್ಬಿಡತ್ತೆ ಹಾಡು ಚೆನ್ನಾಗಿ.
ಹ್ಮ್ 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 ಹ್ಮ್
ಲಂಗ ದೋಣೆ ಮಸ್ತ ಕಂಟಿ.
ಕವ್ಯ ಅಲ್ಲಿ ಡ್ಯಾನ್ಸ್ ಯಾರ ಅಲ್ಲ, ಅವ್ರ ಬಾಟ್ಲಿ ನಮ್ಗೆ ಹೊಡೆದ ಬಿಡ್ತಾರ ಖರೆ.
ಯಾರ್ದದು?
ಹಾಡು ಹೇಳ್ಬೇಕ?
ಯಾರ್ದು ಬಾಟ್ಲಿ? ನಿಮ್ದು?
ನಮ್ದ
ಹಾಂ, ನಿಮ್ದು ಹೊಡೆದ್ರು ಹೊಡಿರ್ತಾರ.
ಹಂಗಂದ್ರೆ ಒಂಚೂರು ನೀರು ಕುಡ್ಬಿಡು.
ನಮ್ದು ಹೊಡೆದ್ರೆ ಹೊಡಿತಾವ, ತಗ ಕುಡಿ. ವಿಡಿಯೋದಾಗ ಬೇಕೇಕ
ನೋಡಿಲಿ ಅಲ್ಲ ಅಕ್ಕ ಅರ್ಧ ನೀರು ಹೋಗಿದವು, ಅರ್ಧ ನೀರು ಚೆಲ್ಲಿದಾಳ.
ಈಗ ಬೇಡ, ಈಗ ಬೇಡ. ಆಕಿ ಬ್ಯಾಲೆನ್ಸ್ ಆರಾಮ್ ಮಾಡ್ಬೋದು ಹಂಗಿದ್ರ.
ತಗ
ಏ ಡ್ಯಾನ್ಸ್ ಮಾಡ್ಬೇಡ.
ಓದ್ತಂದೆ
ಡ್ಯಾನ್ಸ್ ಮಾ ಅದಕ್ಕೆ ಡ್ಯಾನ್ಸ್ ಬರ್ಬೇಕು ಅಂದೆ ನಾನು.
ಅಲ್ಲ, ಸಾಂಗ್
ಹಿಂಗಂತ ಲಂಗ ದವಣೆ
ನನಗೆ
ಆಕಿ ಬೀಳ್ತೈತಿ. ಆ ಹಾಡು
ಮಾಮ ಮಾಮ ಮಾಡಕರ ಬಿಡ್ರೆ.
ಆ ಹಾಡು ಹೇಳಂದ್ರೆ ಡ್ಯಾನ್ಸ್ ಮಾಡಕ್ ನಿನಗೆ ಮತ್ತೆ ನೆಕ್ಸ್ಟ್ ಹಿಂಗಂತ ಲಂಗ ದವಣೆ
ಏ ಕುತ್ಕೊಳ್ಳ ಸುಮ್ನ. ನನಗೆ
ಆಕಿ ಬೀಳ್ತೈತಿ. ಆ ಹಾಡು
ಮಾಮ ಮಾಮ ಮಾಡಕರ ಬಿಡ್ರೆ.
ಆ ಹಾಡು ಹೇಳಂದ್ರೆ ಡ್ಯಾನ್ಸ್ ಮಾಡಕ್ ನಿನಗೆ ಮತ್ತೆ ನೆಕ್ಸ್ಟ್ ಬರ್ಬೇಕು, ಡ್ಯಾನ್ಸ್ ಬರ್ಬೇಕು ನೋಡು.
ಏ ಕುತ್ಕೊಳ್ಳ ಸುಮ್ನ. ನನಗೆ ನಾನು ನಿನಗೆ ನೀನು ನನಗೆ ಸಿಕ್ಕ
ನಿನಗೆ ನಾನು ನನಗೆ ನೀನು, ಅದು ನನಗೆ ನಾನು ನಿನಗೆ ನೀನು.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದ ಯಾವ ಲೆಕ್ಕನೇ.
ಹ್ಮ್ ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನ್ಮ ನಿನ್ನನ್ನೇ.
ಬೇಡುವೆ ನಾನು ಏಳೇಳು ಜನ್ಮ ನಿನ್ನನ್ನೇ, ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಓದು
ಹ್ಮ್ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಹೂವಂತೆ ಹೂವಂತೆ.
ಹಿಂಗ ಲಂಗ ದವಣೆ.
ಲಂಗ
ಅದ ಬಾಳ ಬರೋದು. ಆಮೇಲೆ ನನಗೆ ನಾನು ನಿನಗೆ ನೀನು
ಕರ್ಕೊಂಡ ಬಾರ ತಮ್ಮ ಮಾಸ್ತರ ಪೇಪರ ಬರಿಲಾಕ ನಾನು ಗೆದ್ದೆ.
ಹೇಳ್ಬೇಕಂದ್ರ ಬಾರಿ.
ಪೇಪರ ಬರಿಲಾಕ.
ನೆಕ್ಸ್ಟ್ ಹ್ಮ್ ರಂಜಿತಾ ಅವರು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಡ್ಯಾನ್ಸ್ ಬರ್ಬೇಕು,
ಅಪ್ಪ ಡ್ಯಾನ್ಸ್ ಮಾತ್ರ ಬರೋದ್ ಬೇಡ, ಹಾಡು.
ಅಪ್ಪುಯ ಅಪ್ಪುಯ ಅಪ್ಪುಯ.
ನಿನಗೆ ಡ್ಯಾನ್ಸ್ ಬರ್ಬೇಕು.
ಜೀವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಆಯ್ತು ಲೈಫಿನಲ್ಲಿ, ನೀ ಕಂಡ್ರೆ ಸೈಡಿನಲ್ಲಿ.
ಲೈಫಿನಲ್ಲಿ ಕಂಡೆ ಸೈಡಿನಲ್ಲಿ
ಅದು ಈಕಿಗ್ ಬರ್ಬೇಕು ಹೆಂಗ ಲಂಗ ದವಣಿ.
ಹಾಡು ಹೇಳಂದ್ರೆ ಹಾಡು ಹೇಳ್ಕೊಂಡ ಡ್ಯಾನ್ಸ್ ಮಾಡಿ.
ನನಗಂತ ಅದ ಜಗ ಬರುತ್ತೆ ಬರ್ತೈತಿ.
ಸೊ ನೆಕ್ಸ್ಟ್ ಟರ್ನ್ ನಂದು ನೋಡೋಣ ಇದ್ರಾಗ.
ಯಾಕ ಬಿಡ ಗುಲ್ಗಡ್ಸ ನಾನು
ಯವ್ವ ಬ್ಯಾಡ ಬಿಡು, ಇದು ಬರೋದು ಬೇಡ ನನಗೆ, ಮತ್ತೆ ಡ್ಯಾನ್ಸ್ ಬಂದೈತಿ.
ತಮ್ಮ ಹಾಕ್ತೀನಿ ನಾನು ಗುಲ್ಗಡ್ಸ.
ಹ್ಞೂ ಅದು ಮಾತ್ರ ಬರಬಾರ್ದು. ಯಾವ್ದು ಹಾಡು ಡೀಸೆಂಟಾಗಿ ಹಾಡು. ನಾ ಹಾಡು ಹೇಳಬೇಕಾದ್ರೆ ಯಾರು ಹಾಡು ಹೇಳಂಗಿಲ್ಲ. ಈಗ ಹೇಳಕತ್ತ ನಾವು ಕಾವ್ಯ ಹಾಡು ಬರಲಿ, ಸಾಂಗ್ ಹೇಳು,
ನಾನು ಹೇಳ್ತೇನೆ. ಸಾಂಗ್ ಬರ್ಬಾರ್ದಪ್ಪ ದೇವ್ರೆ.
ಡೈಲಾಗ್
ಏನು ಜೀವ.
ಚಲೋ ಆಗ್ತದ ಡೈಲಾಗ್.
ಡೈಲಾಗ್ ಯಾವ್ದಾರು ಸಿಂಪಲ್ ಆಗಿ ಡೈಲಾಗ್ ಸ್ವಲ್ಪ ಸೈಲೆಂಟ್ ಇದೆ.
ನನಗೆ ಸಿಕ್ಕಿದ್ರೆ ನಾ ಏ ಕುತ್ಕೊಂಡ್ಬಿಡ್ತೀನಿ.
ಅದ್ರ ನೀರೇ ಚಲೋ ಇಲ್ಲಿ ಕೆಳಗ.
ಹ್ಞೂ ನನಗೆ ಸಾಫ್ಟ್ ಆಗಿರೋನು ಬೇಡ, ಸಾಫ್ಟ್ವೇರ್ ಇಂಜಿನಿಯರು ಬೇಡ, ರಫ್ ಆಗಿದ್ದು ಕೂಲಿ ಕೆಲಸ ಮಾಡಿದ್ರು ಪರವಾಗಿಲ್ಲ, ಅರಮನೆನೇ ಆಗ್ಬೇಕಾಗಿಲ್ಲ.
ಕೂಲಿ ಒಂದು ಮೃದುವಾದ ಮನ್ಸಿದ್ರೆ ಸಾಕು.
ತಡಿ ನಾನು ಸಾಕು. ಆಗಿರೋನು ಬೇಡ, ಸಾಫ್ಟ್ವೇರ್ ಇಂಜಿನಿಯರು ಬೇಡ, ರಫ್ ಆಗಿದ್ದು ಕೂಲಿ ಕೆಲಸ ಮಾಡಿದ್ರು ಪರವಾಗಿಲ್ಲ, ಒಂದು ಒಳ್ಳೆ ಮೃದುವಾದ ಮನ್ಸಿದ್ರೆ ಸಾಕು, ಅರಮನೆನೇ ಆಗ್ಬೇಕಾಗಿಲ್ಲ, ಮೇಂಟೆನೆನ್ಸ್ ಜಾಸ್ತಿ,
ಫ್ಲೈಟ್ ಎಲ್ಲ ಏನ್ ಕರ್ಕೊಂಡು ಹೋಗೋದೇನು ಬೇಡ, ಒಂದ್ ಬೈಕ್
ಕರ್ಕೊಂಡು ಹೋಗೋದೇನು ಬೇಕಾಗಿಲ್ಲ, ಒಂದು ಬೈಕಲ್ಲಿ ಕರ್ಕೊಂಡು ಹೋದ್ರು ನಾನು ಹೇಳಿದ ಜಾಗ ಕರ್ಕೊಂಡು ಹೋದ್ರೆ ಸಾಕು.
ಸಾಕು
ಮತ್ತೆ
ಅಷ್ಟೇ.
ಅಷ್ಟೆಲ್ಲ. ಸೊ ಡೈಲಾಗ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇವಾಗಲೂ ಇಟ್ಕೊಂಡು ಫೈನಲಿ ಸಾಕು ಇಲ್ಲಿಗೆ
ನಾನೇ ಗೆದ್ದದಾನೆ, ನಾನೇ ಗೆದ್ದದಾನೆ.
ಇಲ್ಲಿಗೆ ಸಾಕಪ್ಪ.
ಚಾಲೆಂಜ್ನ ಯಪ್ಪ ಸಾಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬಾರೇ ಕಾವ್ಯ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ ಎಲ್ಲರೂ.
ನಾನು ಸಿಗಲ್ಲ ಫ್ರೆಂಡ್ಸ್, ನಮ್ಮ ಊರಿಗೆ ಹೋಗ್ಬೇಕು.
ಮತ್ತೆ ಬರ್ತೀನಿ, ಅಲ್ಲೇ ಇರ್ತೀನಿ, ಹೋಗಿ ಹೋಗಿ ಸಾಕು.
ಹ್ಮ್.
ಸೊ ಮತ್ತು ನಾನು ರಂಜಿತಾ ಇನ್ಮೇಲೆ ವಿಡಿಯೋಸ್ ಮಾಡೋಣ ಮಾಡ್ತೀವಿ.
ಓಕೆ ಮಾಡೋಣ.
ಅವಳು ಸದ್ಯಕ್ಕೆ ಬ್ಯುಸಿ ಇದ್ಲು, ಹಂಗಾಗಿ ನಮ್ಮ ಮನೆ ಕಡೆ ಬಂದಿದ್ದಿಲ್ಲ, ನಾನು ಬ್ಯುಸಿ ಇದ್ದೆ, ಹಂಗಾಗಿ ವಿಡಿಯೋ ಮಾಡಿರಲಿಲ್ಲ. ಸೊ ಮತ್ತೆ ಇನ್ಮೇಲಿಂದ ವಿಡಿಯೋಸ್ ಮಾಡ್ತೀವಿ. ಆ್ಯಂಡ್ ನೀವು ಕಮೆಂಟ್ ಮಾಡಿ ಯಾವುದೇ ಥರ. ಇವತ್ತೊಬ್ಬರು ವಿಡಿಯೋ ಕಮೆಂಟ್ ಮಾಡಿದರೆ ನೋಡೋಣ, ಅದನ್ನು ಆದಷ್ಟು ಬೇಗ ಎರಡು ಮೂರು ದಿನದಲ್ಲಿ, ಇನ್ನೊಂದು ಟೂ ಡೇಸಲ್ಲಿ ಆ ವಿಡಿಯೋನೂ ಮಾಡ್ತೀವಿ. ಸೊ ಈ ವಿಡಿಯೋ ನಾಳೆ ಬರುತ್ತೆ, ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ರಿಗೂ thank you, love you all, take care, bye.